ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀತಿ ಕಥೆಗಳು. ಕಥೆಯ ಹೆಸರು ತಂದೆ ಹೇಳಿದ್ದು. ಒಂದು ಹಳ್ಳಿಯಲ್ಲಿ ಒಬ್ಬ ರೈತನಿದ್ದನು. ದಿನಾಲೂ ಬೇಸಾಯದಲ್ಲಿ ಕಷ್ಟಪಟ್ಟು ದುಡಿದು ಹೊಲಮನೆ ಗಳಿಸಿ ಶ್ರೀಮಂತನಾಗಿದ್ದನು. ಅವನಿಗೆ ಇಬ್ಬರು ಆಲಸಿ ಮಕ್ಕಳಿದ್ದರು. ರೈತನಿಗೆ ಮುಪ್ಪು ಬಂದಿತು. ಮಕ್ಕಳ ಸೋಮಾರಿತನಕ್ಕೆ ಬೇಸತ್ತನು. ಉತ್ಸಾಹವಿಲ್ಲದ ದೀನನಾದ ದುಃಖಿತನಾದ ಮನುಷ್ಯನ ಎಲ್ಲ ಕಾರ್ಯಗಳು ಹಾಳಾಗುತ್ತವೆ. ಅವನು ಕೆಟ್ಟ ಚಟಗಳಿಗೆ ದಾಸನಾಗಿ ಎಲ್ಲವನ್ನೂ ಕಳೆದುಕೊಳ್ಳುತ್ತಾನೆ ಎಂಬ ಉಕ್ತಿಯನ್ನು ರೈತನು ಬಲ್ಲವನಾಗಿದ್ದನು. ತನ್ನ ಕೊನೆಯ ಕಾಲದಲ್ಲಿ ಇಬ್ಬರು ಮಕ್ಕಳನ್ನು ಕರೆದು ಹೇಳಿದನು.
ಮಕ್ಕಳೇ, ನನ್ನ ಜೀವಿತ ಕಾಲವು ಮುಗಿಯಿತು. ಇಂದೇ ನನ್ನ ಕೊನೆಯ ಕ್ಷಣವು. ನಾನು ಎರಡು ಮಾತುಗಳನ್ನು ಹೇಳುತ್ತೇನೆ, ಕೊನೆಯವರೆಗೂ ನಡೆಯಿಸಿಕೊಡಬೇಕು. ನನಗೆ ಮಾತು ಕೊಡಿ.
ಎಂದು ಕೇಳಿದನು. ಅವನ ಮಾತಿಗೂ ಇಬ್ಬರು ಒಪ್ಪಿಕೊಂಡರು. ತಂದೆ ಹೇಳಿದನು.
ಮೊದಲನೆಯ ಮಾತು, ದಿನಾಲೂ ಸವಿ ಮಾಡಿಕೊಂಡು ಉಣ್ಣಬೇಕು. ಎರಡನೆಯ ಮಾತು, ಮೆತ್ತಗೆ ಮಾಡಿಕೊಂಡು ಮಲಗಬೇಕು.
ಎಂದು ಹೇಳುತ್ತಲೇ ಕಣ್ಣು ಮುಚ್ಚಿದನು. ತಂದೆ ಸತ್ತ ನಂತರ ಇಬ್ಬರು ಬೇರೆ ಬೇರೆ ಆದರು. ಹಿರಿಯ ಮಗನು ಹೊಲಕ್ಕೆ ಹೋಗಲಿಲ್ಲ, ದುಡಿಯಲಿಲ್ಲ. ಮನೆಯಲ್ಲಿ ಇದ್ದು ದಿನಾಲು ಸವಿ ಸವಿ ಪದಾರ್ಥ ಮಾಡಿಕೊಂಡು ಊಟ ಮಾಡಿ ಮನೆಯಲ್ಲಿ ಮೆತ್ತನೆ ಹಾಸಿಗೆ ಮಾಡಿಕೊಂಡು ಆರಾಮದಿಂದ ಕಾಲ ಕಳೆಯ ಹತ್ತಿದನು. ಸಮಯ ಕಳೆಯಲೆಂದು ದುಷ್ಟ ಗೆಳೆಯರ ಸಹವಾಸವಾಯಿತು. ಅವರೊಂದಿಗೆ ಕುಡಿತದ ಚಟವೂ ಅಂಟಿಕೊಂಡಿತು. ಮನೆಯಲ್ಲಿದ್ದ ಹಣವೂ ಹೋಯಿತು. ಆ ನಂತರ ಬಂಗಾರ, ಬೆಳ್ಳಿ ಮೊದಲಾದ ಚರ ಆಸ್ತಿ, ಮುಂದೆ ಸ್ಥಿರ ಆಸ್ತಿಗಳಾದ ಹೊಲ ಮನೆಗಳು, ಹೀಗೆ ತನ್ನ ಪಾಲಿನ ಎಲ್ಲ ಆಸ್ತಿ ಕಳೆದುಕೊಂಡು ಬೀದಿ ಬಿಕಾರಿಯಾದನು. ಕಿರಿಯ ಮಗನು ತಂದೆ ಹೇಳಿದ ಮಾತಿನಲ್ಲಿ ಇರುವ ಗುಟ್ಟನ್ನು ತಿಳಿದುಕೊಂಡು ಹೊಲದಲ್ಲಿ ದಿನಾಲು ಮೈ ಮುರಿದು ದುಡಿದು ದಣಿದವನಾಗಿ ಮನೆಗೆ ಬಂದು ಹೊಟ್ಟೆ ಹಸಿದಿರುತ್ತಿತ್ತು. ಇದ್ದುದನ್ನೇ ಸವಿ ಮಾಡಿಕೊಂಡು ಊಟ ಮಾಡುತ್ತಾ ಎಂಥ ಹಾಸಿಗೆ ಹೊದಿಕೆಗಳಿದ್ದಲ್ಲಿ ಮಲಗಿ ನಿದ್ದೆ ಮಾಡಿ ಮುಂಜಾನೆ ನಸುಕಿನಲ್ಲಿ ಎದ್ದು ತನ್ನ ಕೆಲಸದಲ್ಲಿ ತೊಡಗುತ್ತಿದ್ದನು. ಇದರಿಂದ ಆರೋಗ್ಯವಂತನಾಗಿ ಶ್ರೀಮಂತನಾಗಿ ನಾಲ್ಕು ಜನರಿಗೆ ಬೇಕಾದವನಾಗಿ ಬಾಳಿದನು. ಆದರೆ ಅಣ್ಣನು ತಂದೆ ಹೇಳಿದ ಮಾತನ್ನು ಅಪಾರ್ಥ ಮಾಡಿಕೊಂಡು ಎಲ್ಲವನ್ನೂ ಕಳೆದುಕೊಂಡು ನಿರ್ಗತಿಕನಾದ.
ಆಮೇಲೆ ತಂದೆ ಹೇಳಿದ ಮಾತು ತಿಳಿಯಿತು. ಆದರೆ ಕಾಲ ಮಿಂಚಿತ್ತು. ಕಥೆಯ ನೀತಿ: ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು. ಅನುಭವ ಇರುವಲ್ಲಿ ಅಮೃತ ತತ್ವ ಇರುತ್ತದೆ. ಹಿರಿಯರ ಮಾತು ಕೇಳಿ ನಡೆಯಬೇಕು. ಧನ್ಯವಾದಗಳು.